ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಎಲಿಮಿನೇಷನ್ ಪರ್ವ ಶುರುವಾಗಿದೆ. ಸತತ 2 ವಾರ ಬಿಗ್ ರಿಲೀಫ್ ಕೊಟ್ಟಿದ್ದ ಬಿಗ್ ಬಾಸ್ ಈಗ ಸತತ 2 ವಾರ ಮೇಲಿಂದ ಮೇಲೆ ಶಾಕ್ ಕೊಡ್ತಾ ಇದ್ದಾರೆ. ಫಿನಾಲೆಗೆ ದಿನಗಣನೆ ಶುರುವಾಗ್ತಾ ಇದ್ದಂತೆ ಇಡೀ ಮನೆ ಖಾಲಿಯಾಗೋದಕ್ಕೆ ಶುರುವಾಗಿದೆ. ಕಳೆದ ವಾರ ಇಬ್ಬರು ಸ್ಪರ್ಧಿಗಳು ಮನೆಯಿಂದ ಹೊರ ಹೋಗಿದ್ರು. ಈಗ ಮತ್ತಿಬ್ಬರು ಸ್ಪರ್ಧಿಗಳು ಈ ವಾರವೂ ಮನೆಯಿಂದ ಹೊರ ಹೋಗೋದಕ್ಕೆ ಸಜ್ಜಾಗಿದ್ದಾರೆ. ಈ ವಾರ ಒಟ್ಟು 5 ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ಸ್ಪಂದನಾ, ರಾಶಿಕಾ, ಧ್ರುವಂತ್, ಧನುಷ್ ಹಾಗೂ ಅಶ್ವಿನಿ ನಾಮಿನೇಟ್ ಆಗಿದ್ದಾರೆ. ಈ ಐವರಲ್ಲಿ ಇಬ್ರು ಸ್ಪರ್ಧಿಗಳು ಹೊರ ಹೋಗಬೇಕಿತ್ತು. ಹೀಗಾಗಿ ಧ್ರುವಂತ್ ಹಾಗೂ ಸ್ಪಂದನಾರನ್ನ ಬಿಗ್ ಬಾಸ್ ಮನೆಯಿಂದ ಹೊರ ಕಳಿಸಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಈ ವಾರ ನಾಮಿನೇಟ್ ಆದವರು ರಾಶಿಕಾ, ಸ್ಪಂದನಾ, ಧ್ರುವಂತ್, ಧನುಷ್ ಹಾಗೂ ಅಶ್ವಿನಿ. ಈ ಐವರಲ್ಲಿ ತುಂಬಾ ಸ್ಟ್ರಾಂಗ್ ಅಂದ್ರೆ ಅದು ಅಶ್ವಿನಿ ಹಾಗೂ ರಾಶಿಕಾ. ಇವರಿಬ್ಬರನ್ನ ಬಿಟ್ರೆ ಉಳಿದವರೆಲ್ಲ ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತೆ ಇದ್ದಿದ್ದೇ ಜಾಸ್ತಿ. ಅದರಲ್ಲೂ ಸ್ಪಂದನಾ ಬಗ್ಗೆಯಂತೂ ಹೇಳೋದೇ ಬೇಡ ಬಿಡಿ. ಆತ್ಮೀಯರೇ, ಅಶ್ವಿನಿ ಗೌಡ ಫಿನಾಲೆ ಕಂಟೆಸ್ಟೆಂಟ್ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಗಿಲ್ಲಿಗೆ ಕಳೆದ 2-3 ವಾರದಿಂದ ಕಂಟೆಂಟ್ ಸಿಗ್ತಾ ಇಲ್ಲ. ಯಾರನ್ನಾದ್ರೂ ಕೆಣಕಿದಾಗ ಮಾತ್ರ ಗಿಲ್ಲಿ ಹೈಲೈಟ್ಸ್ ಆಗೋದು. ಗಿಲ್ಲಿಗೆ ಬಿಗ್ ಬಾಸ್ ಮನೆಯಲ್ಲಿ ಹೈಪ್ ಸಿಕ್ಕಿದ್ದೆ ಅಶ್ವಿನಿಯಿಂದಾಗಿ. ಅಶ್ವಿನಿ ಹಾಗೂ ಗಿಲ್ಲಿ ಜುಗಲ್ಬಂದಿ ಗಿಲ್ಲಿಗೆ ವರದಾನ ಆದ್ರೆ ಅಶ್ವಿನಿಗೆ ಶಾಪ ಆಗಿತ್ತು. 3-4 ವಾರದಿಂದ ಸೈಲೆಂಟ್ ಆಗಿದ್ದ ಅಶ್ವಿನಿ ಈಗ ಮತ್ತೆ ವೈಲೆಂಟ್ ಆಗಿದ್ದಾರೆ. ಇದನ್ನೇ ಕಾಯ್ತಾ ಇದ್ದ ಗಿಲ್ಲಿ ಫುಲ್ ಪ್ರೋಮೋ ಕಂಟೆಂಟ್ ತಗೋತಿದ್ದಾರೆ. ಈ ಬಾರಿಯ ಬಿಗ್ ಬಾಸ್ ಈ ಮಟ್ಟಿಗೆ ಹೈಪ್ ತೆಗೆದುಕೊಳ್ಳೋದ್ರಲ್ಲಿ ಅಶ್ವಿನಿ ಪಾತ್ರ ದೊಡ್ಡದಿದೆ. ಹೀಗಾಗಿ ಅಶ್ವಿನಿ ಫಿನಾಲೆವರೆಗೆ ಉಳ್ಕೊಳ್ಳೋದ್ರಲ್ಲಿ ಅನುಮಾನವೇ ಇಲ್ಲ. ಇನ್ನು ರಾಶಿಕಾ, ಹುಡುಗಿರ ವಿಷಯದಲ್ಲಿ ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟ್ ಅಂದ್ರೆ ಅದು ರಾಶಿಕಾ ಮಾತ್ರ. ಹುಡುಗರ ಮುಂದೆಯೇ ಸವಾಲು ಹಾಕಿ ಗೆಲ್ಲೋ ಲೆವೆಲ್ಗೆ ಠಕ್ಕರ್ ಕೊಡ್ತಾ ಇದ್ರು. ಕಾವ್ಯ ಹಾಗೂ ರಕ್ಷಿತಾ ಈ ವಾರ ಸೇಫ್ ಆಗಿರಬಹುದು. ಆದ್ರೆ ಇದು ಗಿಲ್ಲಿಯ ಕೃಪಾ ಕಟಾಕ್ಷ ಅನ್ನೋದು ಎದ್ದು ಕಾಣ್ತಾ ಇದೆ. ಹೆಣ್ಮಕ್ಳಲ್ಲಿ ರಾಶಿಕಾ ಕೂಡ ಫಿನಾಲೆಗೆ ಹೋಗಬಹುದು ಅನ್ನೋ ನಿರೀಕ್ಷೆ ಇದೆ. ಹೀಗಾಗಿ ಈ ವಾರ ಅಂತೂ ಎಲಿಮಿನೇಟ್ ಆಗಲ್ಲ. ಇನ್ನು ಧ್ರುವಂತ್ ಈ ವಾರ ಮನೆಗೆ ಹೋಗೋದ್ರಲ್ಲಿ ಅನುಮಾನವೇ ಇಲ್ಲ. ಅದೆಷ್ಟೋ ಮಂದಿ ಧ್ರುವಂತ್ ಇಲ್ಲಿವರೆಗೂ ಬಂದಿದ್ದಕ್ಕೆ ಅಚ್ಚರಿ ಪಡ್ತಾ ಇದ್ದಾರೆ. ಧ್ರುವಂತ್ನಿಂದ ಬಿಗ್ ಬಾಸ್ ನೋಡೋ ವೀಕ್ಷಕರಿಗೆ ಯಾವುದೇ ಎಂಟರ್ಟೈನ್ಮೆಂಟ್ ಸಿಕ್ಕಿದ್ದಿಲ್ಲ. ಬರೀ ಮಾತಲ್ಲೇ ಆಯ್ತು ಬಿಟ್ರೆ ಯಾವುದನ್ನು ಜಾರಿಗೆ ತರಲಿಲ್ಲ. ಇನ್ನು ಮುಂದೆ ನನ್ನ ಆಟ ನೋಡಿ ಅಂತ ಬಾಯಲ್ಲಿ ಹೇಳಿದ್ದು ಬಿಟ್ರೆ ಕಿಕ್ಕೇರಿಸುವಂತ ಆಟ ಆಡ್ಲೇ ಇಲ್ಲ.
ಇನ್ನು ಧನುಷ್ ಕೂಡ ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತೆ ಇದ್ದಿದ್ದೇ ಜಾಸ್ತಿ. ಧನುಷ್ ಬಿಗ್ ಬಾಸ್ ಮನೆಗೆ ಬಂದಾಗ ಇವರ ಮೇಲೆ ಸಿಕ್ಕಾಪಟ್ಟೆ ಹೋಪ್ ಇತ್ತು. ಟಾಸ್ಕ್ ಮಾಸ್ಟರ್ ಆಗ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಆಗಿದ್ದೇ ಬೇರೆ. ಸೇಫ್ ಗೇಮ್ ಆಡೋದ್ರಲ್ಲೇ ತಮ್ಮ ಬಿಗ್ ಬಾಸ್ ಜರ್ನಿ ಮುಗಿಸೋದಿಕ್ಕೆ ಬಂದ್ರು. ತಪ್ಪು ಅನ್ಸಿದ್ದನ್ನ ಮುಖಕ್ಕೆ ಹೊಡೆದಂತೆ ಮಾತನಾಡಿದ್ದೇ ಇಲ್ಲ. ಎಲ್ಲರನ್ನೂ ಸಮಾಧಾನ ಮಾಡೋದು, ಎಲ್ಲರ ದೃಷ್ಟಿಯಲ್ಲಿ ಒಳ್ಳೆಯವನಾಗಿರಬೇಕು ಅಂದ್ಕೊಂಡಿದ್ದೆ ಧನುಷ್ಗೆ ಮುಳುವಾಯಿತು. ಧನುಷ್ ಇರೋದೇ ಹೀಗೇನಾ ಅಥವಾ ಬಿಗ್ ಬಾಸ್ ಮನೆಯಲ್ಲಿ ಹೀಗಿದ್ದಾರಾ ಗೊತ್ತಿಲ್ಲ. ಆದ್ರೆ ಧನುಷ್ ಅವರ ಸೈಲೆಂಟ್ ಅವರಿಗೆ ಮುಳುವಾಗಿ ಹೋಯಿತು. ಹೀಗಾಗಿ ಈ ವಾರ ಮನೆಗೆ ಹೋಗೋ ಪಟ್ಟಿಯಲ್ಲಿ ಧನುಷ್ ಕೂಡ ಮುಂದೆ ನಿಂತಿದ್ದಾರೆ. ಇನ್ನು ಕೊನೆಯದಾಗಿ ಸ್ಪಂದನ. ಸ್ಪಂದನಾ ಬಗ್ಗೆ ಹೇಳೋದೇ ಬೇಡ ಬಿಡಿ. ಬಿಗ್ ಬಾಸ್ ನೋಡೋ ಪ್ರತಿಯೊಬ್ಬರು ಹೇಳ್ತಾ ಇರೋದು ಒಂದೇ, ಸ್ಪಂದನಾರನ್ನ ಯಾವ ಕಾರಣಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಇಟ್ಕೊಂಡಿದ್ದಾರೆ ಅಂತ. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಸ್ಪಂದನಾ ಅವರ ಪರ್ಫಾರ್ಮೆನ್ಸ್ ಝೀರೋ. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಸ್ಪಂದನಾ ಪರ್ಫಾರ್ಮೆನ್ಸ್ ಝೀರೋ. ಬರೀ ಬಿಗ್ ಬಾಸ್ ಬುಕ್ ಓದಿದ್ದು ಬಿಟ್ರೆ ಬೇರೇನೂ ಮಾಡಿಲ್ಲ. ಹೀಗಾಗಿ ಕಳೆದ ವಾರವೇ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಮಾಳು ಹೋಗಿ ಸ್ಪಂದನಾ ಉಳ್ಕೊಂಡಿದ್ರು. ಆಗಲೇ ತುಂಬಾ ಆಕ್ರೋಶ ಶುರುವಾಗಿತ್ತು. ಕಲರ್ಸ್ ಕನ್ನಡ ಸೀರಿಯಲ್ನಲ್ಲಿ ನಟಿಸಿದ್ರು ಅನ್ನೋ ಕಾರಣಕ್ಕೆ ಮೇಲಿಂದ ಮೇಲೆ ಉಳಿಸ್ಕೊಳ್ತಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಆದರೆ ಈ ವಾರ ಇದಕ್ಕೆಲ್ಲ ಮುಕ್ತಿ ಸಿಕ್ಕಿದೆ. ಕೊನೆ ಸ್ಪರ್ಧಿಯಾಗಿ ಸ್ಪಂದನಾ ಔಟ್ ಆಗಿದ್ದಾರೆ. ಆತ್ಮೀಯರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.